ಹೆಲೋ, ನಮಸ್ಕಾರ ಎಲ್ರಿಗೂ. ಗೃಹಲಕ್ಷ್ಮಿ ಅಪ್ಡೇಟ್ ಆಗಿರುತ್ತೆ ಇದು. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ, ನಾನು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣವನ್ನು ಇಪ್ಪತ್ತೈದನೇ ತಾರೀಕು ಮೇಲೆ ಕಡೆ ನಿಮಗೆ ರಿಲೀಸ್ ಮಾಡ್ತಾ ಇದ್ದಾರೆ. ಮೂವತ್ತನೇ ತಾರೀಕು ಒಳಗಡೆ ನಿಮಗೆ ಅಮೌಂಟ್ ಬಂದು ಕ್ರೆಡಿಟ್ ಆಗುತ್ತೆ ನಿಮ್ಮ ಅಕೌಂಟ್ಗೆ ಅಂತ ಹೇಳ್ಬಿಟ್ಟು. ಆದರೆ ಇನ್ನೂ ಕೂಡ ಯಾರಿಗೂ ಕೂಡ ರೂಪಾಯಿ ಕೂಡ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಹಣ ಕ್ರೆಡಿಟ್ ಆಗಿಲ್ಲ. ಸೊ ಅಂದರೆ ಜಮಾ ಆಗಿಲ್ಲ. ಯಾಕೆ ಇನ್ನೂ ಜಮಾ ಆಗಿಲ್ಲ? ತುಂಬ ಜನಕ್ಕೆ ಡೌಟ್ಸು, ನಮಗೆ ಬಂದೇ ಇಲ್ವಲ್ಲ, ಬ ರಿಲೀಸ್ ಆಗಿದೆ ಆಗಿದೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಆದರೂ ಕೂಡ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ, ಯಾ ಏನಕ್ಕೆ ಹಣ ಬಂದಿಲ್ಲ, ನೆಕ್ಸ್ಟ್ ಯಾವಾಗಿಂದ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ವೀಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಮಾಹಿತಿ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಫಸ್ಟು ಐದು ಗ್ಯಾರಂಟಿ ಯೋಜನೆಗಳು ಕೂಡ ರಿಲೀಸ್ ಆಗುತ್ತೆ. ಅಂದರೆ ಎಲ್ಲನೂ ಕೂಡ ಹೆಂಗೆ ನಡೀತಾ ಇತ್ತು ಹಾಗೆ ನಡೆಯುತ್ತೆ, ಯಾವುದು ಕೂಡ ಸ್ಟಾಪ್ ಆಗಲ್ಲ ಅಂತ ಹೇಳ್ಬಿಟ್ಟು ನಿಮ್ಗೆ ಕ್ಲಿಯರ್ ಆಗಿದೆ ಅಲ್ವಾ? ಸೊ ಅದ್ರ ಬಗ್ಗೆ ಟೆನ್ಷನ್ ಬೇಡ. ಇನ್ನೂ ಬಂದಿಲ್ಲ ಅಂತ ಹೇಳಿ ಕ್ಯಾನ್ಸಲ್ ಆಯಿತಾ ಅಂತಲೂ ಕೂಡ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಆ ರೀತಿ ಎಲ್ಲ ಏನೂ ಇಲ್ಲ, ಹಣ ನಿಮಗೆ ರಿಲೀಸ್ ಆಗುತ್ತೆ, ನಿಮಗೆ ಏನು ಯಾವುದು ಕೂಡ ಮಿಸ್ ಆಗಿರೋ ಹಣ ಬರುತ್ತೆ. ಇವಾಗ ಏನಕ್ಕೆ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಬಂದಿಲ್ಲ ಹಣ, ಇನ್ನೂ ಕೂಡ ಯಾಕೆ ಸ್ಟಾರ್ಟ್ ಆಗಿಲ್ಲ ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಜಮಾ ಮಾಡೋಕ್ಕೆ ಅಂತ ಹೇಳಿದ್ರೆ, ಒಂದೂವರೆ ಲಕ್ಷ ಜನಗಳದ್ದು, ಅಂದರೆ ಒಂದೂವರೆ ಗೃಹಲಕ್ಷ್ಮಿ ಒಂದೂವರೆ ಲಕ್ಷ ಜನ ಗೃಹಲಕ್ಷ್ಮಿಯರದ್ದು ಏನು ಗೃಹಲಕ್ಷ್ಮಿ ಸ್ಕೀಮಿಂದ ಅಂದರೆ ಗೃಹಲಕ್ಷ್ಮಿ ಯೋಜನೆಯಿಂದ ರದ್ದು ಮಾಡ್ತಾ ಇದ್ದಾರೆ. ಸೊ ಏನಕ್ಕೆ ಒಂದೂವರೆ ಲಕ್ಷ ಜನಕ್ಕೆ ರಿಲೀ ರದ್ದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರು ಏನು ಪಾವತಿ ತೆರಿಗೆದಾರರಾಗಿದ್ದಾರಂತೆ. ಅವರು ತೆರಿಗೆಯನ್ನ ಕಟ್ತಾ ಇದ್ದಾರೆ, ಅಂದರೆ ಟ್ಯಾಕ್ಸ್ ಪೇಯರ್ಸ್ ಆಗಿರುವಂತಹ ಕಾರಣಗಳಿಂದ ಅಂಥವರದ್ದು ಒಂದೂವರೆ ಲಕ್ಷ ಜನ ಇದ್ದಾರಂತೆ. ಇವಾಗ ನೀವು ಕೇಳ್ಬೋದು, ಹತ್ತು ತಿಂಗಳು ಸರ್ಕಾರ ಕಣ್ಮುಚ್ಕೊಂಡು ಅವ್ರಿಗೆ ಏನಾದರೂ ದುಡ್ಡು ಕೊಡ್ತಾ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಅವರು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ವೆರಿಫಿಕೇಶನ್ ಮಾಡಿನೇ ಕೊಟ್ಟಿರೋದು, ಎಲ್ಲರೂ ಕೂಡ ಹಣ ಜಮಾ ಮಾಡಿರೋದು. ಬಟ್ ಇವಾಗ ಚುನಾವಣೆ ಆದಮೇಲೆ ಸುಮಾರು ಆಧಾರ್ ಕಾರ್ಡ್ ಅಪ್ಡೇಟ್ಸ್ ಆಗಿದ್ದಾವೆ, ಮತ್ತು ಕೆ ವೈ ಸಿಗಳಾಗಿದ್ದಾವೆ. ಸೊ ಈಗ ಎಲ್ರಿಗೂ ಕೂಡ ಗಮನ ಗಮನಕ್ಕೆ ಬರ್ತಾ ಇದೆ ಈ ರೀತಿ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ ಅಂತ. ಸೊ ಈಗ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿ ನಾನು ಆಲ್ರೆಡಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿ ಪರಿಶೀಲನೆಯನ್ನ ಮಾಡಬೇಕಾದ್ರೆ ಒಂದೂವರೆ ಲಕ್ಷ ಗೃಹಲಕ್ಷ್ಮಿಯರದ್ದು ಬಂದಿದೆ. ಈಗ ಫಾರ್ ಎಕ್ಸಾಂಪಲ್ ನೀವು ಕೇಳ್ಬೋದು, ಏನು ಮಹಿಳೆಯರು ಟ್ಯಾಕ್ಸ್ ಪೇಯರ್ಸ್ ಇದ್ದಾರಾ ಅಂತ. ಹಾಗಿಲ್ಲ, ಅವರ ಹಸ್ಬೆಂಡ್ ಕೂಡ ಟ್ಯಾಕ್ಸ್ ಪೇಯರ್ಸ್ ಆಗಿದ್ರೆ ಅವರಿಗೆ ಹಣ ಬರೋದಿಲ್ಲ. ನಿಮಗೆ ಆಲ್ರೆಡಿ ನಾನು ಮೊದಲು ಅಂದ್ರೆ gruhalakshmi yojana ಸ್ಟಾರ್ಟ್ ಆದಾಗಲೇ ಸರ್ಕಾರ ಹೇಳಿತ್ತು, ಅವರ ಗಂಡ ಟ್ಯಾಕ್ಸ್ ಪೇಯರ್ ಆಗಿದ್ರು ಕೂಡ ನಾವು ಅವರ ಹೆಂಡತಿಗೆ ನಾವು ಕೊಡೋದಿಲ್ಲ ಎರಡು ಸಾವಿರ ರೂಪಾಯಿ ಉಚಿತ ಹಣ ಅಂತ ಹೇಳ್ಬಿಟ್ಟು. ಸೊ ಏನಕ್ಕೆ ಅಂತ ಹೇಳಿದ್ರೆ ಅವರು ಅರ್ಹರಾಗಿರ್ತಾರೆ, ಅವರು ಎರಡು ಸಾವಿರ ರೂಪಾಯಿ ಅವರಿಗೆ ಬೇಕಾಗಿರೋದಿಲ್ಲ, ಟ್ಯಾಕ್ಸ್ನ ಕಟ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಎಲ್ಲದರಲ್ಲೂ ಕೂಡ ಅವರು ಉತ್ತಮ ಗುಣಮಟ್ಟದಲ್ಲೇ ಇರ್ತಾರೆ, ಅಂದ್ರೆ ಶ್ರೀಮಂತರಾಗಿರ್ತಾರೆ, ಅವರಿಗೆ ಈ ಎರಡು ಸಾವಿರ ರೂಪಾಯಿ ಉಚಿತ ಹಣದ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರ ಪರಿಗಣನೆಗೆ ತಗೊಂಡಿತ್ತು.
ಈಗಾಗಲೇ ಆ ರೀತಿ ತಿಳಿಸಿದ್ರು ಕೂಡ ಸಾಕಷ್ಟು ಮಹಿಳೆಯರು ಅಪ್ಲಿಕೇಶನ್ ಹಾಕ್ಕೊಂಡಿದ್ದಾರೆ. ಸೊ ಈಗ ಪರಿಶೀಲನೆಯನ್ನು ಮಾಡಿದಾಗ ಇಷ್ಟು ಜನಗಳು ಕೂಡ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಟ್ಯಾಕ್ಸ್ ಪೇಯರ್ಸ್ ಆಗಿರೋ ಕಾರಣದಿಂದ ಅವ್ರದ್ದು ರದ್ದು ಮಾಡ್ತಾ ಇದ್ದಾರೆ. ಸೊ ಇವಾಗ ಅವರಿಗೆ ಟೈಮ್ ಇಲ್ಲ ಈ ಹಣವನ್ನು ರಿಲೀಸ್ ಮಾಡೋದಕ್ಕೆ. ಕಾರಣ ಬಂದು ಇವಾಗ ಅವರು ಪರಿಶೀಲನೆಯನ್ನ ಮಾಡಿ ಈ ಏನು ಯೋಜನೆಗೆ ಯಾರೆಲ್ಲ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ ನೋಡಿ, ಹಸ್ಬೆಂಡ್ ಟ್ಯಾಕ್ಸ್ ಪೇಯರ್ ಇದ್ರೆ ಹೆಂಡತಿಗೆ ಬರೋದಿಲ್ಲ, ಆದರೆ ಗಂಡ ಸಾರಿ ಮಗ ಟ್ಯಾಕ್ಸ್ ಪೇಯರ್ ಇದ್ರೆ ಮಗ ತಾ ಏನು ತಾಯಿಗೆ ಬರುತ್ತೆ. ಆ ರೀತಿ ಸರ್ಕಾರ ಮೊದಲೇ ವಿಷಯನ ತಿಳಿಸ್ಕೊಟ್ಟಿತ್ತಲ್ವಾ. ಸೊ ಅದಕ್ಕೋಸ್ಕರ ಇವ್ರದ್ದು ರದ್ದು ಮಾಡೋದ್ರಲ್ಲಿ ಕೆಲಸಗಳು ಮುಂದುವರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ಈ ಹಣವನ್ನು ರಿಲೀಸ್ ಮಾಡೋದಕ್ಕೆ, ಅಂದರೆ ಜಮಾ ಮಾಡೋದಕ್ಕೆ, ಡಿ ಬಿ ಟಿ ಮುಖಾಂತರ ಕಳಿಸೋದಕ್ಕೆ ಅವರು ಟೈಮ್ ಇಲ್ಲ. ಈ ಆ ಟೈಮನ್ನು ಅವರು ಇದಕ್ಕೇನೆ ಯೂಸ್ ಮಾಡ್ತಾ ಇರುವಂಥದ್ದು, ಅಂದರೆ ರದ್ದು ಮಾಡೋದಕ್ಕೆ. ಇನ್ನೂ ಕೂಡ ಇನ್ನೂ ಇದಾರ ಜನಗಳು ಟ್ಯಾಕ್ಸ್ ಪೇಯರ್ಸು ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾ ಇದ್ದಾರೆ. ಸೊ ಹೇಗೆ ಗೊತ್ತಾಗುತ್ತೆ ಟ್ಯಾಕ್ಸ್ ಪೇಯರ್ಸ್ ಅಂತ ಹೇಳಿದ್ರೆ, ನಿಮ್ಮ ಏನು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನೀವು ಆಧಾರ್ ಕಾರ್ಡನ್ನು ಕೊಟ್ಟಿರ್ತೀರ. ಸೊ ನಿಮ್ಮ ಆಧಾರ್ ಕಾರ್ಡಲ್ಲಿ ನೀವು ಎಲ್ಲಿ ಎಲ್ಲೆಲ್ಲಿ ಲಿಂಕ್ ಮಾಡಿರ್ತೀರೋ ಪ್ರತಿಯೊಂದು ಕೂಡ ಅಲ್ಲಿ ಶೋ ಮಾಡುವಂಥದ್ದು. ಸೊ ನಿಮ್ಮ ಆಧಾರ್ ಕಾರ್ಡ್ ಕೊಟ್ಟಿದ್ರೆ ಈ ರೀತಿ ನಿಮ್ಮ ಆಧಾರ್ ಕಾರ್ಡ್ ಇಲ್ಲದೆ ನಿಮಗೇನು ಟ್ಯಾಕ್ಸಿ ಇನ್ಕಮ್ಮು ಕಟ್ಟೋಕ್ಕಾಗೋದಿಲ್ಲ, ಮತ್ತು ನಿಮ್ಗೆ ಬಿಸ್ನೆಸ್ ಮಾಡೋಕ್ಕಾಗೋದಿಲ್ಲ, ನಿಮ್ಮ ಯಾಕೆ ನಿಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಯೂಸ್ ಮಾಡೋಕ್ಕಾಗೋದಿಲ್ಲ. ಸೊ ನಿಮ್ಮ ಆಧಾರ್ ಕಾರ್ಡು ಎಲ್ಲದರಲ್ಲೂ ಕೂಡ ಲಿಂಕ್ ಆಗಿರೋ ಕಾರಣ ನಿಮಗೆ ಫಸ್ಟು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆಧಾರ್ ಒ ಟಿ ಪಿ ಬಂದೇ ಬರುತ್ತಲ್ವ. ಸೊ ಆಧಾರ್ ವೆರಿಫಿಕೇಷನಲ್ಲಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಏನೇನೆಲ್ಲ ಏನು ಚಲಾವಣೆಯಲ್ಲಿದೆ ಅನ್ನೋದ್ರ ಪ್ರತಿಯೊಂದು ಡೀಟೇಲ್ಸ್ ಕೂಡ ಸರ್ಕಾರಕ್ಕೆ ತಿಳಿಯುತ್ತೆ. ಸೊ ಆ ರೀತಿ ಇವಾಗ ಪರಿಶೀಲನೆಯನ್ನು ನಡೆಸಿ ಅಂತಹವರ ಗೃಹಲಕ್ಷ್ಮಿ ಯೋಜನೆಯನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಅನ್ನಭಾಗ್ಯದ ಯೋಜನೆನೂ ಹಣನೂ ಸಿಗೋದಿಲ್ಲ ಅಂತಲೇ ಹೇಳಬಹುದು. ಸೊ ಯಾರೆಲ್ಲ ಟ್ಯಾಕ್ಸ್ ಪೇಯರ್ಸ್ ಇದ್ದರೆ ನೀವೇ ಮೊದಲೇ ಹೇಳಿದರು ಏನು ಕಾನೂನು ಕ್ರಮ ಕೈಗೊಳ್ತೇವೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಬಂದಿಲ್ಲ, ಆದರೆ ರದ್ದು ಮಾಡ್ತಿರೋದಂತೂ ಕನ್ಫರ್ಮ್ ಅಂತ ಹೇಳ್ಬಿಟ್ಟು ಸರ್ಕಾರನ ತಿಳಿಸ್ಕೊಟ್ಟಿರುವ ಮಾಹಿತಿ ಇದಾಗಿರುತ್ತೆ.